ನಮ್ಮ ಸಮಾಜದ ಏಕೈಕ ಶಾಸಕ, ಹಿರಿಯ ಮುಖಂಡ, 4 ಬಾರಿ ಗೆದ್ದಿರುವ ಶಾಸಕ ಪುಟ್ಟರಂಗ ಶೆಟ್ಟಿ ಅವರಿಗೆ ಸೂಕ್ತ ಸಚಿವ ಸ್ಥಾನ ನೀಡುವಂತೆ ಉಪ್ಪಾರ ಸಮಾಜದ ಮುಖಂಡರುಗಳು ಒತ್ತಾಯ ಮಾಡಿದ್ದಾರೆ. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಮೈಸೂರು ಜಿಲ್ಲಾ ಉಪ್ಪಾರರ ಸಂಘದ ಅಧ್ಯಕ್ಷ ಕರಳಪುರ ನಾಗರಾಜ್ ಹಾಗೂ ಮತ್ತಿತರೆ ಮುಖಂಡರುಗಳು ಚಾಮರಾಜನಗರದ ಶಾಸಕ ಪುಟ್ಟರಂಗ ಶೆಟ್ಟಿ ಪರ ಬ್ಯಾಟ್ ಬೀಸಿ ಅವರಿಗೆ ಮುಂಬರುವ ದಿನಗಳಲ್ಲಿ ಸೂಕ್ತ ಸಚಿವ ಸ್ಥಾನ ನೀಡುವಂತೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ಗೆ ಮನವಿ ಮಾಡಿದ್ದಾರೆ. ಕರಳಪುರ ನಾಗರಾಜ್ ಮಾತನಾಡಿ, ಇಡೀ ರಾಜ್ಯದಲ್ಲಿ ಶಾಸಕ ಪುಟ್ಟರಂಗ ಶೆಟ್ಟಿ ಉಪ್ಪಾರ ಸಮಾಜದ ಏಕೈಕ ಶಾಸಕರಾಗಿದ್ದಾರೆ. ಸತತವಾಗಿ 4 ಬಾರಿ ಶಾಸಕರಾಗಿ ಅಲ್ಪಾವಧಿಗೆ ಮಾತ್ರ ಸಚಿವರಾಗಿದ್ರು. ಮೈಸೂರು, ಚಾಮರಾಜನಗರ ಸೇರಿ ಹಲವೆಡೆ ತಮ್ಮದೇ ಆದ ವರ್ಚಸ್ಸನ್ನ ಉಳಿಸಿಕೊಂಡಿದ್ದಾರೆ. ಪುಟ್ಟರಂಗ ಶೆಟ್ಟಿಯವರು ಕಾಂಗ್ರೆಸ್ನಲ್ಲಿರುವ ಕಾರಣ ಉಪ್ಪಾರ ಸಮಾಜದ ಜನ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸುತ್ತಾ ಬಂದಿದ್ದಾರೆ. ಇಡೀ ಸಮಾಜವೇ ಅವರ ಮಾತಿಗೆ ಗೌರವ ಹಾಗೂ ಬೆಲೆ ಕೊಟ್ಟು ಪ್ರತಿ ಚುನಾವಣೆಯಲ್ಲೂ ಸುಮಾರು 80% ನಮ್ಮ ಸಮಾಜದವರು ಕಾಂಗ್ರೆಸ್ ಬೆಂಬಲಿಸುತ್ತಾ ಬಂದಿದ್ದಾರೆ. ಇದನ್ನು ಮನಗಂಡ ಸಿಎಂ ಸಿದ್ದರಾಮಯ್ಯ ಅವರು ಈ ಬಾರಿ ಸಚಿವ ಸ್ಥಾನ ನೀಡುವುದಾಗಿ ಭರವಸೆ ನೀಡಿದ್ದರು. ಆದರೂ ಈವರೆಗೂ ಈಡೇರಿಲ್ಲ. ಒಂದು ವೇಳೆ ಕಾಂಗ್ರೆಸ್ ಪಕ್ಷ ಅವರಿಗೆ ಸಚಿವ ಸ್ಥಾನ ನೀಡದೆ ಹೋದರೆ ಅದರ ಪರಿಣಾಮವನ್ನ ಮುಂದಿನ ದಿನಗಳಲ್ಲಿ ಎದುರಿಸಬೇಕಾಗುತ್ತೆ. ಪಕ್ಷಕ್ಕೆ ಉಂಟಾಗುವ ಡ್ಯಾಮೇಜ್ ತಪ್ಪಿಸಿ ಕಾಂಗ್ರೆಸ್ ಪಕ್ಷವನ್ನ ಇನ್ನಷ್ಟು ಬಲಪಡಿಸಲು ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ನಮ್ಮ ಸಮಾಜದ ಅಭಿವೃದ್ಧಿಗಾಗಿ ಪುಟ್ಟರಂಗ ಶೆಟ್ಟಿ ಅವರಿಗೆ ಸಚಿವ ಸ್ಥಾನ ನೀಡಬೇಕು ಅಂತ ರಾಜ್ಯದ ಹಾಗೂ ಸಮಾಜದ ಪರವಾಗಿ ಪಕ್ಷದ ವರಿಷ್ಠರ ಮೇಲೆ ಒತ್ತಡ ಹೇರಿದ್ರು.
ಶಾಸಕರಾದಂಥ ನಮ್ಮ ಪುಟ್ಟರಂಗ ಶೆಟ್ಟಿ ಅವ್ರಿಗೆ ಮಂತ್ರಿ ಮಂಡಲ ತಗೋಬೇಕು ಅಂತ ಹೆಚ್ಚು ನಮ್ಮ ಸಮಾಜದ 80% ಕಾಂಗ್ರೆಸ್ಗೆ ವೋಟ್ ಮಾಡ್ತಾರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ. ಹಂಗಾಗಿ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೆ ನಮ್ಮ ಸಮಾಜದ ವತಿಯಿಂದ ಮಂತ್ರಿ ಮಾಡಲೇಬೇಕು. ಇಲ್ಲಾಂದರೆ ಮುಂದಿನ ದಿವಸಗಳಲ್ಲಿ ತುಂಬ ಕಷ್ಟ ಆಗುತ್ತೆ. ಈ ಸಲ ಮಾಡಲಿಲ್ಲ ಅಂದರೆ ಕಾಂಗ್ರೆಸ್ನಿಂದ ಮಂತ್ರಿ ಮಾಡಿದ್ರೆ ಇನ್ನೂ ಹೆಚ್ಚು ನಮ್ಮ ಸಮಾಜದವರು ಕಾಂಗ್ರೆಸ್ನ ಬೆಂಬಲ ಮಾಡ್ತಾರೆ. ಹಂಗಾಗಿ ಹೆಚ್ಚು ಮತಗಳು ಕೂಡ ಕಾಂಗ್ರೆಸ್ಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಜಾಸ್ತಿ ಆಗುತ್ತೆ. ಈ ಸಲ ನಮ್ಮ ಪುಟ್ಟರಂಗ ಶೆಟ್ಟರ ಮಂತ್ರಿ ಮಾಡಲೇಬೇಕು ಅಂತ ನಮ್ಮ ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ. ದಯಮಾಡಿ ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಸಾಹೇಬರು ನಮ್ಮ ಪುಟ್ಟರಂಗ ಶೆಟ್ಟರ ಮಂತ್ರಿಯಾಗಿ ಮಾಡಬೇಕು ಈ ಸಲ ಅಂತೇಳಿ ನಾವು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ 80% ಜನ ಕಾಂಗ್ರೆಸ್ನ ಬೆಂಬಲವಾಗಿ ಆಗ್ಲಿಂದ ಬಂದಿದ್ದಾರೆ, ಈಗಲೂ ಇದ್ದಾರೆ, ಇನ್ನು ಮುಂದೆನೂ ಜಾಸ್ತಿ ಆಗ್ತಾರೆ. ಈ ಸಲ ಮಂತ್ರಿ ಮಾಡಿದ್ರೆ ಹೆಚ್ಚು ಕಾಂಗ್ರೆಸ್ ಸಂಘಟನೆ ಆಗುತ್ತೆ ಅಂತೇಳಿ ನಾನು ಮೈಸೂರು ಜಿಲ್ಲಾ ಅಧ್ಯಕ್ಷನಾಗಿ ನಾನು ಸಮಾಜ ಪರವಾಗಿ ತಮ್ಮಲ್ಲಿ ನಿಮ್ಮ ಮೂಲಕ ಮನವಿ ಮಾಡ್ತೀನಿ.
ಉಪ್ಪಾರ ಸಮಾಜದ ಮುಖಂಡರುಗಳಾದ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಮೂಗಶೆಟ್ಟಿ ಹಾಗೂ ಕರಳ್ಪುರ ಮಹಾದೇವ್ ಕೂಡ ಮಾತನಾಡಿ, ರಾಜ್ಯದ ಸಮಸ್ತ ಉಪ್ಪಾರ ಸಮಾಜದವರು ಸಾಕಷ್ಟು ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ. ಸಮಾಜದ ಏಕೈಕ ಸರಳ ಸಜ್ಜನಿಕೆಯ ಶಾಸಕ ಪುಟ್ಟರಂಗ ಶೆಟ್ಟಿ ಅವರಿಗೆ ಸಚಿವ ಸ್ಥಾನ ಸಿಗುತ್ತೆ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಅನುಭವಿ ಮತ್ತು ಹಿರಿಯರು ಆಗಿರುವ ಪುಟ್ಟರಂಗ ಶೆಟ್ಟಿ ಅವರಿಗೆ ಸಚಿವ ಸ್ಥಾನ ನೀಡದೆ ಹೋದರೆ ಮುಂದೆ ಕಾಂಗ್ರೆಸ್ ಪಕ್ಷ ಭಾರಿ ಬೆಲೆ ತೆತ್ತಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದ್ರು.
ಅವ್ರನ್ನ ಒಂದು ಸಚಿವನಾಗಿ ಮಾಡ್ಬೇಕಂತೇಳಿ ಕೇಳ್ಕೊತಾ ಇದೀವಿ. 4 ಬಾರಿ MLA ಆಗಿದ್ದಾರೆ. ಇವರು ಸಹ ಒಂದ್ಸಾರಿ ಕೊಟ್ಟರು, 4 ಜನ ಕೊಟ್ಟು ಮತ್ತೆ ಅದನ್ನ ತೆಗೆದ್ಬಿಟ್ರು. ಈ ಸಾರಿ ಕೊಡಲೇಬೇಕು ಅಂತೇಳಿ ನಮ್ಮ ಉಪ್ಪಾರ ಸಮಾಜದಿಂದ ಈ ರಾಜ್ಯದ ಪರವಾಗಿ, ಉಪ್ಪಾರ ಸಮಾಜದ ಪರವಾಗಿ ಕೇಳ್ಕೊತಾ ಇದ್ದೇವೆ. ನಾವು ಸಿದ್ದರಾಮಯ್ಯ ಸಾಹೇಬ್ರನ್ನ, CM Siddaramaiah ಸಾಹೇಬ್ರನ್ನ ಮೇನ್ ಆಗಿ, ಅವರು ಹಿಂದುಳಿದ ವರ್ಗದ ನಾಯಕರು, ಹಾಗಾಗಿ ಅವ್ರನ್ನ ಮೇನ್ ಆಗಿ ಅವರ ಕಡೆ ಕೇಳ್ಕೊತಾ ಇದ್ದೀವಿ. ಎರಡನೇದಾಗಿ ಉಪ ಮುಖ್ಯಮಂತ್ರಿಗಳಂತ DK Shivakumar ಸಾಹೇಬರು ಸಹ, ಅವರು ಸಹ ನಮ್ಮ ಸಮಾಜದಿಂದ ಅವ್ರನ್ನ ಬೇಡ್ಕೊಂಡು ಅವ್ರನ್ನ ಸಚಿವನಾಗಿ ಪುಟ್ಟರಂಗಶೆಟ್ಟರನ್ನ ಮಾಡ್ಬೇಕಂತೇಳಿ ಕಳಕಳಿ ಕೇಳ್ಕೊತಾ ಇದ್ದೇವೆ.
ಅಭಿಮಾನಿಗಳೇ ಮತ್ತು ಇಡೀ ರಾಜಕಾರಣಿಗಳಾಗಲಿ ಯಾರ್ಯಾರು ಭ್ರಷ್ಟರನ್ನು ಬೀದಿಗೆ ತಂದು ದೂಡುವ ಎಲ್ಲ ನಮ್ಮ ಪತ್ರಿಕಾ ಅಭಿಮಾನಿಗಳಿಗೆ ಫಸ್ಟು ನಮಸ್ಕಾರ. ವಿಚಾರವೇನೆಂದರೆ, ಇಡೀ ಚಾಮರಾಜನಗರ ಮೈಸೂರು ಜಿಲ್ಲೆಯಲ್ಲಿ ತಮಗೆ ಗೊತ್ತಾದಾಗೆ ನಿಮಗೆ ಅಧ್ಯಕ್ಷರ 3.5 ಲಕ್ಷ ಜನ ಉಪವಾಸ ಸಮಾಜದವರು.
ಏನು ಕೇಳೋದೇ ಇಲ್ವಲ್ಲ.
ಅದು ಈ ಮೈಸೂರು ಜಿಲ್ಲೆ ಚಾಮರಾಜನಗರ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಹೋದ ಸಾರಿ ಕೊಟ್ಟಿದ್ದು ಪುಟ್ಟರಂಗ ಶೆಟ್ಟರಿಗೆ ಮಿನಿಸ್ಟರ್ ಕೊಟ್ಟಿದ್ದು ಪುನಃ ತಾತ್ಕಾಲಿಕವಾಗಿ ಹೋಯಿತು. ಹೋದಾಗ ಈಗ ಹಿಂದಿನ ಸಾರಿ ಸಚಿವ ಸಂಪುಟದಲ್ಲಿ ಫಸ್ಟು ವಿಧಾನಸಭೆ ಒಳಗೆ ಹೋಗಬೇಕಾದ್ರೆ ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾದ್ರೆ ಅವ್ರ ಹೆಸರಿತ್ತು. ಅದು ಯಾಕೆ ಹಿಂದಗೈತೆ ಏನು ಕತೆ ಪಾಪ ಅಣ್ಣನಿಗೆ ಗೊತ್ತಿಲ್ಲ. ನಾವು ಹೋಗಿ ಸಿದ್ದರಾಮಣ್ಣ ಅವ್ರ ಮನೇಲೆ ಕೇಳಿದ್ರು, ಅದು ವಿಚಾರ ಕೇಳಬೇಡ ಸುಮ್ಮನೆ, ಅದು ಬೇರೆ ಬಿಡು ಅಂತ. ಮನೇಲಿ ಯಾಕೆ ತಂದಿ ಗೊತ್ತಿಲ್ಲ, ಒಂದು ಹೆಸರು ತಗೊಂಡು ಬಿಡು ಅಂತ. ಅದಕ್ಕೆ ಅವ್ರಿಗೂ ನಮ್ಮ ಸಮಾಜದ ಮೇಲೆ ಹೆಚ್ಚಿನ ಪ್ರೀತಿ ಇದೆ ಏನೋ ಸಿದ್ದರಾಮಣ್ಣವ್ರಿಗೆ. ಅದು ಯಾವ ಕಡೆಯಿಂದ ಒತ್ತಡ ಬರ್ತಾ ಏನು ಕತೆ ಗೊತ್ತಿಲ್ಲ. ಆದರೆ 4 ಸಾರಿ ನಿಮ್ಮೆಲ್ಲರ ಸಹಕಾರದಿಂದ, ಬರೀ ಉಪಾಧ್ಯಾಯ ಸಮಾಜದವರಿಂದ ನಿಮ್ಮೆಲ್ಲರ ಸಹಕಾರದಿಂದ ಅವರು 4 ಸಾರಿ ಅಲ್ಲಿ ಆಯ್ಕೆಯಾಗಿದ್ದಾರೆ. ಈ ಸರ್ತಿ ನಿನ್ನೆ ನಡೆದ ಚುನಾವಣೆಯಲ್ಲಿ ಸಾಮಾನ್ಯ ಆಯ್ಕೆ ಆಗಿದ್ದಾರೆ. ಯಾರ್ಯಾರು ಇಲ್ಲಾಂದ್ರೆ ಪುಟ್ಟರಂಗ ಶೆಟ್ಟರು ಆಯ್ಕೆ ಆಗಿದ್ದಾರೆ. ಆದ್ದರಿಂದ ನಿಮ್ಮ ಮುಖಾಂತರವಾಗಿ ಒಳ್ಳೆಯವ್ರಿಗೆ ಕೆಲಸ ಮಾಡಿದವ್ರಿಗೆ ಅವ್ರಿಗೆ ಬಲ ಸಿಗ್ಬೇಕು. ಆದ್ದರಿಂದ ಈ ಸಾರಿ ಸಚಿವ ಸಂಪುಟ ಪುನರ್ ರಚನೆ ಆದಂಥ ಕಾಲದಲ್ಲಿ ಸನ್ಮಾನ್ಯ ಪುಟ್ಟರಂಗ ಶೆಟ್ಟರಿಗೆ ಮಂತ್ರಿಮಂಡಲ ಕೊಟ್ಟರೆ, ಈಗ ನಮ್ಮ ಅಧ್ಯಕ್ಷರಾಗಿ 100ಕ್ಕೆ 80% ಹೊರಟಿದ್ದಾರೆ, ಇನ್ನೊಂದು 20% ಉಳಿದಿದೆ. ಅಕಸ್ಮಾತ್ 10% ಅತ್ತ ಹೋದ್ವಿ ಇಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಉಪ್ಪಾರ ಸಮಾಜದ ಮುಖಂಡರುಗಳಾದ ಹಳ್ಳದಕೆರೆ ಶ್ರೀನಿವಾಸ್, ನಾಗರಾಜ್, 16 ಮೊಳೆ ನಾಗರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.